supaya nanti, jadiin kabel,

ಕ್ಷೇತ್ರದ ಮಂಜುನಾಥ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಧರ್ಮದೇವತೆಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಣ್ಣಪ್ಪ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವೆಲ್ಲ ವಿಶೇಷವಾಗಿ ಇವತ್ತು ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ಬಹಳ ಪ್ರಾರ್ಥನೆಯನ್ನು ಮಾಡಿ ಮಂಜುನಾಥ ಸ್ವಾಮಿಯ ಪಾದದಲ್ಲಿ ಈ ಒಂದು ಸಮಸ್ಯೆಯನ್ನು ಇಟ್ಟಿದ್ದೇವೆ ಮಂಜುನಾಥ ದೇವರೇ ಇದಕ್ಕೆ ಉತ್ತರ ಕೊಡಬೇಕು ಅಂತ ಅಂತೇಳುವಂಥ ಭಕ್ತಿಯ ಶ್ರದ್ಧೆಯ ಪ್ರಾರ್ಥನೆಯನ್ನು ಮಾಡಿ ಅಣ್ಣಪ್ಪ ದೇವರು ಇಡೀ ಲೋಕಕ್ಕೆ ಶಾಂತಿ ನೆಮ್ಮದಿಯನ್ನು ಕೊಟ್ಟು ನ್ಯಾಯ ನ್ಯಾಯವನ್ನು ಕೊಟ್ಟಂತಹ ಕೂಡ ಅನಗತ್ಯ ಅಪಪ್ರಚಾರಗಳು ಕ್ಷೇತ್ರದ ಮೇಲೆ ದೇವರ ಮೇಲೆ ಆವಂಗರ ಮೇಲೆ ಬರುವ ಅಥವಾ ಬಹಳ ತುಚ್ಛ ಮಟ್ಟದ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಮಾಡ್ತಾರೆ ಇದಕ್ಕೆ ಮನುಷ್ಯ ಮಾತ್ರ ಅಲ್ಲದೆ ನಾವು ಉತ್ತರ ಅಲ್ಲ ದೇವರೇ ಉತ್ತರ ಕೊಡಬೇಕು ಅಂತ ಹೇಳುವಂತ ಭಕ್ತಿಯ ಪ್ರಾರ್ಥನೆಯನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಇವತ್ತಿನ ಪ್ರಾರ್ಥನೆಯ ವಿಶೇಷ ಬೇರೆ ಏನಲ್ಲ ಎಲ್ಲರೂ ಒಂದೊಂದು ನಿಮಿಷ ಮೌನವಾಗಿ ನನ್ನ ಮನಸ್ಸಿನ ಭಾವನೆಗಳನ್ನು ಧರ್ಮಸ್ಥಳದ ಇಲ್ಲಿಯವರೆಗೆ ತಂದಂತ ಅನ್ನ ಅನ್ನದ ಋಣವನ್ನು ತೀರಿಸುವ ನಿಟ್ಟಿನಲ್ಲಿ ಕ್ಷೇತ್ರಕ್ಕೆ ಪೂಜ್ಯರಿಗೆ ಬಂದಿರುವಂತ ಏನು ವಿಷಯಗಳಿದೆ ಅದನ್ನು ದೇವರು ಪರಿಹಾರ ಮಾಡಿಕೊಡಬೇಕು ಅಂತ ಭಕ್ತಿಯಿಂದ ಎಲ್ಲರೂ ಕೂಡ ಒಂದು ನಿಮಿಷದ ಪ್ರಾರ್ಥನೆ ಮಾಡಬೇಕು ಪ್ರಾರ್ಥನೆ ಮಾಡಿ ನಾವು ಇಲ್ಲಿನ ಅಮೃತ ವರ್ಷನಿಗೆ ತೆರಳಿಕ್ಕಿದ್ದೇವೆ मंजुराज स्वामी की अंडप स्वामी के देखे। देखे।

கோவிந்தா கோவிந்தா மனி கோவிந்தா கோவிந்தா स्वामी जी अनपस् स्वामी जी स्वामी जी अनपस् स्वामी जी May the peace of 감사 <laughs>